ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 19ನೇ ಕಂತಿನ ಹಣ ಇನ್ನು 3-4 ದಿನಗಳಲ್ಲಿ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇವತ್ತು ಲೇಟೆಸ್ಟ್ ಆಗಿ ಅಪ್ಡೇಟನ್ನ ಕೊಟ್ಟಿದ್ದಾರೆ. ಅವರೇ ಮೀಡಿಯಾ ಮುಂದೆ ಈ ಒಂದು ಅಪ್ಡೇಟನ್ನ ಕೊಟ್ಟಿರುವಂಥದ್ದು. ಏಪ್ರಿಲ್ ಎರಡನೇ ವಾರದಲ್ಲಿ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಎರಡನೇ ವಾರ ಸ್ಟಾರ್ಟ್ ಆಗಿ ಮುಗಿಯೋದಕ್ಕೆ ಬಂತು, ಇನ್ನೂ ಕೂಡ ಬಿಡುಗಡೆ ಆಗ್ಲಿಲ್ವಲ್ಲ. ಸೊ ಹಾಗಾಗಿ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇನ್ನು 3-4 ದಿನಗಳಲ್ಲಿ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಹೊಸ ಬದಲಾವಣೆನೂ ಕೂಡ ಮಾಡಿದ್ದಾರೆ. ಏನು ಬದಲಾವಣೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಈ ಒಂದು ಬದಲಾವಣೆಯಿಂದ ಎಲ್ಲ ಫಲಾನುಭವಿಗಳಿಗೂ ಬೇಜಾರಾಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅದು ಯಾವ ಬದಲಾವಣೆ, ಏನು ಬದಲಾವಣೆ ಅಂತ ಬದಲಾವಣೆ ಏನಿರ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಮಾರ್ಚಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಯಾಕಂದರೆ ಈ 19ನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದು. ಸೊ ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಮಾರ್ಚಲ್ಲಿ ಬಿಡುಗಡೆ ಆಗುತ್ತೆ ಅಂತ ವೆಯ್ಟ್ ಮಾಡಿದ್ವಿ. ಫೆಬ್ರವರಿನ ಮಾರ್ಚಲ್ಲಿ ಆಗಲಿಲ್ಲ. ಅಟ್ಲೀಸ್ಟ್ ಏಪ್ರಿಲ್ ಮೊದಲನೇ ವಾರದಲ್ಲಾದರೂ ಕೂಡ ಬಿಡುಗಡೆ ಆಗುತ್ತಾ ಅಂತ ವೆಯ್ಟ್ ಮಾಡಿದ್ರು. ಮೊದಲನೇ ವಾರದಲ್ಲೂ ಕೂಡ ಬಿಡುಗಡೆ ಆಗಲಿಲ್ಲ. ಎರಡನೇ ವಾರದಲ್ಲೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಖುದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಕೊಟ್ಟರು. ಬಟ್ ಆದರೆ ಎರಡನೇ ವಾರ ಮುಗಿಯೋದು ಕೇವಲ ಇನ್ನು ಒಂದೇ ದಿನ ಬಾಕಿ ಇರುವಂಥದ್ದು. ನಾಳೆ ಒಂದಿನ ಕಳೀತಂದರೆ ಎರಡನೇ ವಾರನೂ ಕೂಡ ಮುಗ್ದೋಗುತ್ತೆ. ಆದರೆ ಇನ್ನೂ ಬರಲಿಲ್ವಲ್ಲ ಅಂತ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ಲೇಟೆಸ್ಟ್ ಆಗಿ ಅಪ್ಡೇಟ್ನ ಕೊಟ್ಟಿದ್ದಾರೆ. ಹಾಗೆ ಟ್ವೀಟನ್ನು ಕೂಡ ಮಾಡಿದ್ದಾರೆ. ಇನ್ನು 3-4 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕೇವಲ ಇನ್ನು 3ರಿಂದ 4 ದಿನದಷ್ಟರಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ಬಹುಶಃ ಸೋಮವಾರ ಬಿಡುಗಡೆ ಆಗೋ ಚಾನ್ಸಸ್ ಇದೆ, ಅಥವಾ ನಾಳೆ ಬೆಳಗ್ಗೆನಾದ್ರೂ ಕೂಡ ಆಗ್ಬೋದು. 3-4 ದಿನ ಅಂತಂದ್ರೆ ನಾಳೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಅಂದರೆ ಮಂಗಳವಾರದಷ್ಟರಲ್ಲಿ ಯಾವಾಗ ಬೇಕಿದ್ರು ಕೂಡ ಆಗ್ಬೋದು. ನಾಳೆನೇ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಆದರೂ 3-4 ದಿನ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಓಕೆನಾ? ಇವಾಗ ಒಂದು ಹೊಸ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಬದಲಾವಣೆಯಿಂದ ಎಲ್ಲ ಫಲಾನುಭವಿಗಳಿಗೂ ಕೂಡ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಏನು ಆ ಬದಲಾವಣೆ ಅಂತಂದ್ರೆ ಈ 19ನೇ ಕಂತಿನ ಹಣನ ಒಂದೇ ಸರಿ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಇವಾಗ ಮೊದಲೆಲ್ಲ ಏನಾಗ್ತಿತ್ತು ಅಂದ್ರೆ ಒಂದ್ಸರಿ ಬಿಡುಗಡೆ ಮಾಡಿದ್ರಂದ್ರೆ ಒಂದು 4-5 ದಿನದಷ್ಟರಲ್ಲಿ ಒಂದು 80% ಅಷ್ಟು ಫಲಾನುಭವಿಗಳಿಗೆ ಹಣ ಬಂದ್ಬಿಡ್ತಿತ್ತು. ಇವಾಗ ಈಗ ಈ ಬದಲಾವಣೆ ಏನ್ ಮಾಡಿದ್ದಾರೆ ಅಂತಂದ್ರೆ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವರ ಸಂಖ್ಯೆ 1 ಕೋಟಿ 28 ಲಕ್ಷ ಜನ ಫಲಾನುಭವಿಗಳು ಇದ್ದಾರೆ ಗೃಹಲಕ್ಷ್ಮಿ ಯೋಜನಾ ಹಣನ ಪಡಿತಾ ಇರುವಂಥದ್ದು. ಈಗ ಮೊದಲನೇ ಹಂತದಲ್ಲಿ ಒಂದು 30ರಿಂದ 40 ಲಕ್ಷ ಜನರಿಗೆ ಬಿಡುಗಡೆ ಮಾಡ್ತಾರಂತೆ. ಈ ಮೊದಲನೇ ಹಂತ ಬಿಡುಗಡೆ ಆಗಿ 10 ದಿನ ಆದ್ಮೇಲೆ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರಂತೆ. ಅಂದ್ರೆ ಇವಾಗ ಒಂದು ಹಂತದಲ್ಲಿ ಬಿಡುಗಡೆ ಮಾಡಿದ್ರೆ ಆ ಒಂದು ಹಂತದ ಹಣ 10 ದಿನದವರೆಗೂ ಕೂಡ ಬರುತ್ತೆ. ಎರಡನೇ ಹಂತದ ಅಲ್ಲಿ 11ನೇ ದಿನಕ್ಕೆ ಬಿಡುಗಡೆ ಮಾಡ್ತಾರೆ ಅನ್ಕೊಳ್ಳಿ. 11ನೇ ದಿನಕ್ಕೆ ಬಿಡುಗಡೆ ಮಾಡಿದ್ರೆ ಅದು 20ನೇ ತಾರೀಕುವರೆಗೂ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ 1ನೇ ತಾರೀಕಲ್ಲಿ ಒಂದು ಮೊದಲನೇ ಕಂತನ್ನ ಬಿಡುಗಡೆ ಮಾಡ್ತಾರೆ ಮೊದಲನೇ ಹಂತದಲ್ಲಿ ಅಂತ ತಿಳ್ಕೊಳ್ಳಿ. 10ನೇ ತಾರೀಕುವರೆಗೂ ಕೂಡ ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗಿರುತ್ತಲ್ಲ, ಅದೇ ಹಣ ಎಲ್ಲರಿಗೂ ಬರುತ್ತೆ. ಎರಡನೇ ಹಂತದಲ್ಲಿ ಒಂದು 11ನೇ ತಾರೀಕು ಬಿಡುಗಡೆ ಮಾಡ್ತಾರೆ ಅನ್ಕೊಳ್ಳಿ. 11ನೇ ತಾರೀಕು ಬಿಡುಗಡೆ ಮಾಡಿದ್ರೆ ಅದು ಎಲ್ಲಾ ಫಲಾನುಭವಿಗಳು ಬರೋ ಅಷ್ಟರಲ್ಲಿ ಒಂದು 20ನೇ ತಾರೀಕು ಆಗುತ್ತೆ. ಮೂರನೇ ಹಂತದಲ್ಲಿ ಒಂದು 21ನೇ ತಾರೀಕು ಬಿಡುಗಡೆ ಮಾಡಿದ್ರೆ ಅದು ಬರೋ ಅಷ್ಟರಲ್ಲಿ 30ನೇ ತಾರೀಕು ಆಗುತ್ತೆ. ಅಂದ್ರೆ 3 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದ್ರೆ ಒಂದು ಹಂತದಲ್ಲಿ 40 ಲಕ್ಷ ಜನಕ್ಕೆ, ಇನ್ನೊಂದು ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, ಇನ್ನೊಂದು ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, ಈ ರೀತಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಬಟ್ ಆದ್ರೆ ಇಲ್ಲಿ 3 ಹಂತ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಹಣ ಬರೋ ಅಷ್ಟರಲ್ಲಿ 30 ದಿನ ತಗೊಳುತ್ತೆ. ಇವಾಗ 18, 16, 17, 18ನೇ ಕಂತಿನ ಹಣ ಎಷ್ಟು ಸ್ಪೀಡಾಗಿ ಬಂತು ಅಲ್ವಾ? 3-4 ದಿನದಷ್ಟರಲ್ಲೇ ಒಂದು 80% ಅಷ್ಟು ಫಲಾನುಭವಿಗಳಿಗೆ ಹಣ ಬಂದ್ಬಿಡ್ತು. ಬಟ್ ಈ 19ನೇ ಕಂತಿನ ಹಣ ಈ ರೀತಿ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಎಲ್ಲರಿಗೂ ಬೇಜಾರಾಗುತ್ತೆ. ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಕೆಲವೊಂದಿಷ್ಟು ಜನ ಅನ್ಕೊಂತಾರೆ, ಇವಾಗಾದ್ರೂ ಅಷ್ಟೇ ಅಲ್ವಾ, ಇವಾಗ ಬಿಡುಗಡೆ ಮಾಡಿದ್ರು ಕೂಡ ನಮಗೆ ಬರೋ ಅಷ್ಟರಲ್ಲಿ ಒಂದು ತಿಂಗಳಾಗೇ ಹೋಗುತ್ತೆ, ಬರೋದೇ ಇಲ್ಲ, ಲೇಟೆ. ಸೊ ಆವಾಗಲೂ ಹಾಗೆ ಆಗ್ತಿತ್ತು, ನಮ್ಗೆ ಇವಾಗಲೂ ಹಾಗೆ ಆಗುತ್ತೆ ಅಷ್ಟೇ ಅಂತ ಕೆಲವೊಂದಿಷ್ಟು ಜನ ಅನ್ಕೋತಾರೆ. ಬಟ್ ಕೆಲವೊಂದಿಷ್ಟು ಜನಕ್ಕೆ ಬೇಜಾರಾಗೋದು ಸಹಜನೇ. ಇವರು ಬಿಡುಗಡೆ ಮಾಡೋದೇ ಲೇಟು, ಹೇಳೋದೇ ಒಂದು ಡೇಟು, ಬಿಡುಗಡೆ ಮಾಡೋದೇ ಒಂದು ರೇಟು. ಅದರಲ್ಲಿ ಒಂದು ಕಂತು ಎಲ್ಲರಿಗೂ ಬರೋ ಅಷ್ಟರಲ್ಲಿ 30 ದಿನ ತಗೊಳುತ್ತೆ ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಯಾಕೆ ಈ ರೀತಿ ಹೊಸ ಬದಲಾವಣೆ ಮಾಡಿದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಹುಶಃ ಈಗೇನು ತಾಲೂಕು ಪಂಚಾಯತಿ ಮುಖಾಂತರ ಹಣನ ರಿಲೀಸ್ ಮಾಡ್ತಾ ಇದಾರಲ್ಲ, ಸೊ ಹಂಗಾಗಿ ಏನಾದರೂ ಚೇಂಜಸ್ ಇರಬಹುದೇನೋ ಅಂತ ಅನಿಸುತ್ತೆ. ಅದು ಸಕ್ಸಸ್ ಆಗಲಿಲ್ಲ, ಮತ್ತೆ ನಮ್ಮ ಇಲಾಖೆಯಿಂದನೇ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಮತ್ತೆ ಏನು ಲೇಟೆಸ್ಟ್ ಆಗಿ ಅಪ್ಡೇಟ್ನ ಕೊಟ್ಟಿಲ್ಲ, ನಮ್ಮ ಇಲಾಖೆಯಿಂದ ಮಾಡ್ತಾ ಇದೀವೋ ತಾಲೂಕು ಪಂಚಾಯತಿಯಿಂದ ಮಾಡ್ತಾ ಇದೀವೋ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಈ ಒಂದು ಹೊಸ ಬದಲಾವಣೆನ ಮಾತ್ರ ಮಾಡಿದ್ದಾರೆ. 3 ಹಂತದಲ್ಲಿ ಬಿಡುಗಡೆ ಆಗ್ತಾ ಇರೋದು, 3 ಹಂತದಲ್ಲಿ ಎಲ್ಲ ಫಲಾನುಭವಿಗಳು ಬರೋ ಅಷ್ಟರಲ್ಲಿ ಒಂದು ತಿಂಗಳು ಕಂಪ್ಲೀಟ್ ಆಗಿ ಬೇಕಾಗುತ್ತೆ, ಓಕೆನಾ? ಇದೇ ಒಂದು ಹೊಸ ಬದಲಾವಣೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಸಾಕಷ್ಟು ಜನ ನಮ್ಗೆ 17ನೇ ಕಂತು 18ನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ರು. ಅವ್ರೆಲ್ಲರಿಗೂ ಕೂಡ ಯಾರಿಗೂ ಕೂಡ ವರಿ ಬೇಡ. ಈ ತಿಂಗಳು ಖಂಡಿತವಾಗ್ಲೂ ಯಾರ್ದೆಲ್ಲ ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರ್ ಮಾಡೇ ನಾವು 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗೆ 18ನೇ ಕಂತಿನ ಏನಿದೆ ಅಲ್ವಾ, 18ನೇ ಕಂತಿನ ಹಣ 99% ಅಷ್ಟು ಫಲಾನುಭವಿಗಳಿಗೆ ಹಣ ಹೋಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇನ್ನು ಕೇವಲ 1% ಫಲಾನುಭವಿಗಳಿಗೆ ಅಷ್ಟೇನೆ ಬರಬೇಕಂತೆ. ಅವ್ರಿಗೂ ಕೂಡ ಇನ್ನೊಂದು 2-3 ದಿನದಷ್ಟರಲ್ಲಿ ಕ್ಲಿಯರ್ ಮಾಡಿ ನಾವು ಆಮೇಲೆ 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ.
ಸೊ ಈ ಬದಲಾವಣೆ ಮಾಡ್ತಿರೋದ್ರಿಂದನೇ ಬಹುಶಃ ಏನಾದರೂ ಲೇಟ್ ಆಗ್ತಾ ಇರ್ಬೋದೇನೋ ಅನಿಸುತ್ತೆ. ನಿಜವಾಗ್ಲೂ ಈ ಒಂದು ಬದಲಾವಣೆಯಿಂದ ನನಗೂ ಕೂಡ ಬೇಜಾರಾಯಿತು. ಏನೇ ಆಗಲಿ ಒಟ್ಟಿನಲ್ಲಿ 19ನೇ ಕಂತಿನ ಹಣನ ನೀವು ಹೇಳ್ದಂಗೆ ಇನ್ನು 3-4 ದಿನದಷ್ಟರಲ್ಲಿ ಬಿಡುಗಡೆ ಮಾಡಿ. ಯಾಕಂದರೆ ತುಂಬ ಜನ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಫಲಾನುಭವಿಗಳು ತುಂಬ ಕೇಳ್ಕೊತಾನೂ ಇದ್ದಾರೆ, ಬೇಗ ರಿಲೀಸ್ ಮಾಡಿ ಮಾಡಿ ನಮಗಿನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಫಲಾನುಭವಿಗಳ ಕಡೆಯಿಂದನೂ ಕೂಡ ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ನನ್ನ ಕಡೆಯಿಂದನೂ ಕೂಡ ಒಂದು ರಿಕ್ವೆಸ್ಟ್ ಅಂದ್ಕೊಂಡು ಆದಷ್ಟು ಬೇಗ 19ನೇ ಕಂತಿನ ಹಣನ ಬಿಡುಗಡೆ ಮಾಡಿದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಒಂದು ತಿಂಗಳು ಬೇರೆ ಟೈಮ್ ಬೇಕು ಅಂತಲೂ ಕೂಡ ಹೇಳಿದಾರಲ್ವಾ. ಸೊ ಈ 19ನೇ ಕಂತಿನ ಹಣನೇ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ, 30 ದಿನ ಬೇಕು. ಇನ್ನು 20ನೇ ಕಂತಿನ ಹಣ ಈ ತಿಂಗಳು ಕೂಡ ಬರಲ್ಲ, ಮುಂದಿನ ತಿಂಗಳು ಒಂದು 15ನೇ ತಾರೀಕು 20ನೇ ತಾರೀಕು ಮೇಲೆ ಬರುವ ಚಾನ್ಸಸ್ ಇದೆ. ನೋಡೋಣ, ವೇಟ್ ಮಾಡೋಣ. ಈಗ ಹೇಳಿದ್ದಾರೆ, ಬಟ್ ನೋಡೋಣ ರಿಲೀಸ್ ಆದಮೇಲೆ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರಲ್ಲ, ಈ ಇಂತಿಷ್ಟೇ ಜಿಲ್ಲೆಗಳು ಅಂತೇನು ಡಿವೈಡ್ ಮಾಡಿ ಹೇಳಿಲ್ಲ. ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗ್ಬೋದು. ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಸ್ವಲ್ಪ ಜನಕ್ಕೆ ಬರ್ಬೋದು, ಎರಡನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಇನ್ನೊಂದು ಸ್ವಲ್ಪ ಜನಕ್ಕೆ, ಮೂರನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಇನ್ನೊಂದು ಸ್ವಲ್ಪ ಜನಕ್ಕೆ, ಬಹುಶಃ ಈ ರೀತಿ ಬರ್ಬೋದು ಅನಿಸುತ್ತೆ. ನೋಡೋಣ, ರಿಲೀಸ್ ಆದ ತಕ್ಷಣ ಗೊತ್ತಾಗುತ್ತಲ್ವಾ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮಾಡೇ ಮಾಡ್ತಾರೆ. ಸೊ ಕಮೆಂಟ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಯಾವ್ಯಾವ ಜಿಲ್ಲೆಗಳಿಗೆ ರಿಲೀಸ್ ಆಗಿದೆ, ಎಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನು 3-4 ದಿನ ವೆಯ್ಟ್ ಮಾಡಲೇಬೇಕು ನೀವು ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಪಡಿಬೇಕು ಅಂದರೆ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.